ಎಲ್ಲರಿಗೂ ನಮಸ್ಕಾರ. ಕಮ್ಮಗೊಂಡನಹಳ್ಳಿಯ ವಾರ್ಡ್ನ ಅಧ್ಯಕ್ಷರಾದ ಶ್ರೀ ವಿಜಯ್ ಕುಮಾರ್. ನಾಳೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಬಡವರ ಬಂಧು, ಬಡವರ ಆಶಾಕಿರಣ, ಬಡವರ ಏಳಿಗೆಗಾಗಿ, ಬಡವರ ಉದ್ಧಾರಕ್ಕಾಗಿ ಮತ್ತು ಜೆ ಡಿ ಎಸ್ನ ಈ ಬಾರಿ ಜೆ ಡಿ ಎಸ್ನ ಪತಾಕೆ ಹಾರಿಸ್ಬೇಕಂತ ತುಂಬ ಆಸೆ ಇಟ್ಕೊಂಡಿರುವಂಥ ನಮ್ಮ ನಿಮ್ಮೆಲ್ಲ ಸರ್ವೋಚ್ಚ ನಾಯಕರಾದಂಥ ಯುವ ಮುಖಂಡರು, ಯುವ ನಾಯಕರು ಆದಂಥ ನಿಖಿಲ್ ಕುಮಾರ್ ನಿಖಿಲ್ ಕುಮಾರಸ್ವಾಮಿರವರು ಸಾವಿರಾರು ಜನ, ಹತ್ತಾರು ಸಾವಿರ ಜನದ ಜನದೊಂದಿಗೆ ಜನರೊಂದಿಗೆ ಜನತಾದಳ, ನಿಮ್ಮೊಂದಿಗೆ ನಾವು, ನಮ್ಮೊಂದಿಗೆ ನೀವು ಅಂತ ಇವತ್ತೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಸಾವಿರಾರು ಜನದೊಂದಿಗೆ ಜಾಲಹಳ್ಳಿ ಕ್ರಾಸ್ ಅಲ್ಲಿಂದ ಪಾದಯಾತ್ರೆ ಕೈಗೊಂಡು ಸಾವಿರಾರು ಎಲ್ಲ ಬೆಂಬಲಿಗರು ಮತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು, ಎಲ್ಲ ಗ್ರಾಮಸ್ಥರು, ದಾಸರಹಳ್ಳಿ ಕ್ಷೇತ್ರದ ಜನತೆ ಕೈಗೊಂಡು ಅಲ್ಲಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿ ಪಟ್ಟದಾರ್ ಚೌಟ್ರಿಗೆ ಬಂದು ಅಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಲಿದ್ದಾರೆ. ಇದಕ್ಕೆ ದಾಸರಹಳ್ಳಿಯ ಜನತೆ ಸಹಸ್ರ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅವ್ರ ಕೈ ಜೋಡಿಸಿ ದಾಸರಹಳ್ಳಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಏನಾಗಿತ್ತು ಅದನ್ನು ಮರುಕಳಿಸ್ಬೇಕು. History repeats again, which repeats in two thousand eighteen. ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಏನಾಗಿತ್ತು, ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಅದೇ ಆಗುತ್ತೆ. ಜೆ ಡಿ ಎಸ್ಸು ಈ ಸರಿ ತನ್ನ ಪತಾಕೆಯನ್ನು ಎರಡು ಸಾವಿರದ ಇಪ್ಪತ್ತೆಂಟು ದಾಸರಹಳ್ಳಿ ಕ್ಷೇತ್ರದಲ್ಲಿ ಜೆ ಡಿ ಎಸ್ನ ಜೆ ಡಿ ಎಸ್ ಗೆದ್ದೇ ಗೆಲ್ಲುತ್ತೆ ಅಂತ ನಾವು ಹೇಳ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿರವರು ಮುಂಬರುವ ಎಲೆಕ್ಷನಲ್ಲಿ ಗೆದ್ದು ಸಿ ಎಂ ಆಗ್ತಾರೆ ಅಂತ ನಾವು ಆಶಯಿಸ್ತೀವಿ. ದಯವಿಟ್ಟು ಎಲ್ಲ ನಮ್ಮ ಕಾರ್ಯಕರ್ತರು, ಏಳು ವಿಶೇಷವಾಗಿ ಕಮ್ಮಗೊಂಡಳ್ಳಿಯ ಕಾರ್ಯಕರ್ತರು ಹಾಗೆ ದಾಸರಹಳ್ಳಿಯ ಎಲ್ಲ ಕ್ಷೇತ್ರದ ಕಾರ್ಯಕರ್ತರು ಕೈ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸವಿನಯ ವಿನಂತಿ.
ಕಮ್ಮಗೊಂಡು ವಿಶೇಷವಾಗಿ ಕಮ್ಮಗೊಂಡು.